ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಈ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ನಾನು ನನ್ನ ಬರ್ತ್ ಎಕ್ಸ್ಪೀರಿಯನ್ಸು, ಯಾಕೆ ನನಗೆ ಎಮರ್ಜೆನ್ಸಿಯಾಗಿ ಡೆಲಿವರಿ ಆಗಿದ್ದು, ಅಂದರೆ ನಮಗೆ ಅಂದ್ಕೊಂಡಿದ್ದೆ ಒಂದು, ಆದರೆ ಆಗಿದೆ ಒಂದು, ಅದೆಲ್ಲ ಯಾಕಾಯಿತು, ಹಾಗೆ ನನಗೆ ನಾರ್ಮಲ್ ಡೆಲಿವರಿ ಆಗಿರೋದಾ ಸಿ ಸೆಕ್ಷನ್ ಆಗಿರೋದಾ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಹಿಂದೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಏನೋ ಇಶ್ಯೂ ಇತ್ತು, ಹಾಗಾಗಿ ನಾನು ಮತ್ತೆ ಹೊಸದಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಯಾರು ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ನೋಡಿ. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಹೋಗಿ Harshi Kannada Vlogಗೆ ಸಬ್ಸ್ಕ್ರೈಬ್ ಆಗಿ. ಫಸ್ಟು ನನಗೆ ಸಿ ಸೆಕ್ಷನ್ ಆಗಿರೋದಾ ಹಾಗೆ ನಾರ್ಮಲ್ ಡೆಲಿವರಿ ಆಗಿರೋದಾ ಅಂತ ತಿಳಿಸ್ತೀನಿ. ನನಗೆ ಆಗಿರೋದು ಸಿ ಸೆಕ್ಷನ್ನು, ಯಾಕಂದರೆ ನನ್ನ ಮೊದಲನೇ ಪ್ರೆಗ್ನೆನ್ಸಿಲೂ ಕೂಡ ನನಗೆ ಆಗಿರೋದು ಸಿ ಸೆಕ್ಷನು. ಆವಾಗಲೂ ಕೂಡ ನನಗೆ ನಾರ್ಮಲ್ ಡೆಲಿವರಿ ಆಗಿಲ್ಲ. ಯಾಕೆ ಅಂದರೆ ಆ ಟೈಮಲ್ಲಿ ನಾನು ಸ್ವಲ್ಪ ಹೊಟ್ಟೆ ನೋವಿಂದ ತುಂಬಾ ಸಫರ್ ಪಟ್ಟಿದ್ದೀನಿ. ಹಾಗಾಗಿ ನಮ್ಮ ಡಾಕ್ಟರ್ ಕೂಡ ನಮಗೆ ಆ ಟೈಮಲ್ಲಿ ಆವಾಗಿನ ಇದರಲ್ಲಿ ನಮಗೆ ಸಿ ಸ ಇದೊಂದು ಅಷ್ಟೊಂದು ಪೇಯ್ನ್ ತಿಂದಿದ್ನಲ್ಲ, ಮತ್ತೆ ಯಾರು ನಾರ್ಮಲ್ ಡೆಲಿವರಿ ಪೇಯ್ನ್ ತಿಂತಾರೆ ಅಂತ ಹೇಳ್ಬಿಟ್ಟು ನಾವು ಸಿ ಸೆಕ್ಷನ್ ಮಾಡಿಸ್ಕೊಂಡಿದ್ದು. ಬಟ್ ಅವಾಗ ಗೊತ್ತಿಲ್ಲ ಯಾವ ರೀಸನಿಗೆ ನಾವು ಸಿ ಸೆಕ್ಷನ್ ಮಾಡಿಸ್ಕೊಂಡು. ಡಾಕ್ಟರ್ ಹೇಳಿದ್ರು ಹೌದಾ ಸರಿ ಆಯಿತು ಅಂತ ಹೇಳಿ, ಮತ್ತೆ ಏನಕ್ಕೆ ಪೇಯ್ನ್ ತಿನ್ನಬೇಕು ತುಂಬ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ನಾವು ಅವ್ರು ಏನು ಹೇಳಿದ್ರು ಅದಕ್ಕೆ ಒಪ್ಕೊಂಡ್ವಿ. ಹಾಗೆ ಒಂದು ರೀಸನಿಂದ ಈ ಸರಿನೂ ಕೂಡ ನನಗೆ ಸಿ ಸೆಕ್ಷನ್ ಆಯಿತು. ನಾವು ಕೇಳಿದ್ವಿ ನಾರ್ಮಲ್ ಡೆಲಿವರಿಗೆ ಏನಾದರೂ ಟ್ರೈ ಮಾಡ್ಬೋದಾ ಅಂತ. ಮತ್ತು ನಾನು ಚೆಕ್ ಮಾಡಿದ್ರೆ ಸುಮ್ಮನೆ ಇನ್ಫೆಕ್ಷನ್ಸ್ ಆಗುತ್ತೆ, ಟ್ರೈ ಮಾಡ್ಬೋದು, ಸುಮ್ಮನೆ ಇನ್ಫೆಕ್ಷನ್ಸ್ ಆಗುತ್ತೆ. ಮೊದಲನೇದೇನಾದರೂ ನಾರ್ಮಲ್ ಡೆಲಿವರಿ ಆಗಿದ್ರೆ ನಾವು ಟ್ರೈ ಮಾಡ್ಬೋದಿತ್ತು, ಮತ್ತೆ ಚೆಕ್ ಮಾಡಿ ಅದು ಒಂದು ಇನ್ಫೆಕ್ಷನು. ಅಂದರೆ ಈ ಟೈಮಲ್ಲಿ ನನಗೆ ಸ್ವಲ್ಪ ಏನಂದರೆ ಲಾಸ್ಟ್ ಲಾಸ್ಟಲ್ಲಿ ಒಂದು ಸಿಕ್ಸ್ ಮಂತಲ್ಲೋ ಸೆವೆನ್ ಮಂತಲ್ಲೋ ನನಗೆ ಸ್ವಲ್ಪ ಸ್ವಲ್ಪ ವೈರಲ್ ಫೀವರು ಆ ಥರ ಇದಾಗಿತ್ತು, ಅಂದರೆ ಸ್ವಲ್ಪ ಇನ್ಫೆಕ್ಷನ್ಸ್ ಎಲ್ಲ ಆಗಿತ್ತು. ಹಾಗಾಗಿ ಅದು ಕೂಡ ರಿಕವರಿ ಆಗ್ತಾನೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಮತ್ತೆ ನನಗೇನು ಚೆಕ್ ಮಾಡೋದಕ್ಕೆ ಹೋಗಲಿಲ್ಲ ನಾರ್ಮಲ್ ಡೆಲಿವರಿಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನನಗೆ ಸಿ ಸೆಕ್ಷನ್ನೇ ಆಗಿದ್ದು. ಬಟ್ ನನಗೆ ಈ ಸತಿ ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. ಯಾಕಂದರೆ ಈ ಹಿಂದೆ ನನಗೆ ಒಂದು ಸರ್ಜರಿ, ಅಂದರೆ ಆಲ್ಮೋಸ್ಟ್ ನನಗೆ ತ್ರೀ ಸರ್ಜರೀಸ್ ಆಗಿದೆ. ಅದ್ರ ಹಿಂದೆ ನನಗೆ ಓಪನ್ ಸರ್ಜರಿ ಮಾಡಿದ್ರು, ಅಂದರೆ ನಾನು ಸಿಸ್ಟ್ ಇರೋದ್ರಿಂದ ಓಪನ್ ಸರ್ಜರಿ ಮಾಡಿದ್ರು. ಆ ಟೈಮು ನಾನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪೇನ್ ಆಯಿತು ನನಗೆ. ಅದು ಯಾಕೋ ಗೊತ್ತಿಲ್ಲ, ನನಗೆ ಸಿಕ್ಕಾಪಟ್ಟೆ ಪೇನ್ ಆಯಿತು, ಅದೊಂಥರ ಭಯ ಆಯಿತು. ಹಾಗೆ ಇವಾಗ ಯೂಟ್ಯೂಬಲ್ಲಿ ಎಲ್ಲಿ ನೋಡಿದ್ರು ಬರೀ ಸಿ ಸೆಕ್ಷನ್ ರಿಲೇಟೆಡ್ ವೀಡಿಯೋಸೇ ಬರ್ತಾಯಿತ್ತು. ಹಾಗೆ ನೀಡಲ್ದು, ಅಂದರೆ ನಮಗೆ ಅನಸ್ತೇಶ ಕೊಡ್ತಾರಲ್ಲ, ಆ ನೀಡಲ್ದು ಕೂಡ ಎಲ್ಲ ಕಡೆನೂ ವೀಡಿಯೋಸ್, ಇನ್ಸ್ಟಾಗ್ರಾಮ್ ಓಪನ್ ಸ್ಕ್ರಾಲ್ ಮಾಡಿದ್ರು ಅಲ್ಲೂ ಕೂಡ ಅದೇ ನೀಡಲೆಲ್ಲ ಬರ್ತಾಯಿತ್ತು. ಯೂಟ್ಯೂಬಲ್ಲಿ ಸ್ಕ್ರಾಲ್ ಮಾಡಿದ್ರು ಯೂಟ್ಯೂಬಲ್ಲೂ ಕೂಡ ಅದೇ ಇತ್ತು. ಇಷ್ಟು ಅಂದರೆ ಮಿನಿಮಮ್ ಒಂದು ಇಂಚೇನೋ ಇತ್ತು, ಸ್ವಲ್ಪ ಅದು ಒಂದು ಸಾರಿ ಒಂದು ಇಂಚಲ್ಲ, ಇಷ್ಟು ಉದ್ದ, ಇದಕ್ಕಿಂತ ಸ್ವಲ್ಪ ಉದ್ದನೇ ಇತ್ತು, ನನ್ನ ಬೆರಳ್ಗಿಂತ ಉದ್ದ ಇತ್ತು. ಹಾಗಾಗ್ಬಿಟ್ಟು ಅದನ್ನೆಲ್ಲ ನೋಡಿ ಯಪ್ಪ ಇದನ್ನೆಲ್ಲ ಮತ್ತೆ ನೋಡಬೇಕಾ, ಮತ್ತೆ ಪೇಯ್ನ್ ತಿನ್ನಬೇಕಾ ಅಂತ ಒಂದು ಸ್ವಲ್ಪ ಭಯ ಭಯ ಅನಿಸ್ತಿತ್ತು. ಅದರಿಂದ ನನಗೆ ಈ ಸತಿ ಆ ಒಂದು ಟೆನ್ಷನ್ ಇತ್ತು. ಬಟ್ ಆದರೆ ಲಾಸ್ಟಲ್ಲಿ ನಾನು ಇನ್ನೇನು ಡೆಲಿವರಿಗೆ ಹೋಗಬೇಕು ಅನ್ನೋ ಟೈಮಲ್ಲಿ ನಾನೇ ಅಂದ್ಕೊಂಡೆ, ಓ ಟೆನ್ಷನ್ ಮಾಡ್ಕೊಬಾರ್ದು, ಮತ್ತು ಟೆನ್ಷನ್ ಮಾಡ್ಕೊಂಡು ಇನ್ನೊಂದೇನೋ ಪ್ರಾಬ್ಲಮ್ ಆಗುತ್ತೆ, ಅದನ್ನೆಲ್ಲ ಫೇಸ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ಲಾಸ್ಟಿಗೆ ಧೈರ್ಯವಾಗೇ ಹೋದೆ.
ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು ಅದನ್ನು ನೆಕ್ಸ್ಟ್ ಕಂಟಿನ್ಯೂ. ಫಸ್ಟು ನನಗೆ ಆಗಿರೋದು ಸಿ ಸೆಕ್ಷನ್ನು, ಅದೊಂದು ಕ್ಲಾರಿಟಿ ಕೊಟ್ಬಿಡ್ತಿದ್ದೀನಿ. ಹಾಗೆಯೇ ನನಗೆ ಯಾಕೆ ಎಮರ್ಜೆನ್ಸಿಯಾಗಿ ಡೆಲಿವರಿ ಮಾಡಿಸಿದ್ದು, ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದೆ ಒಂದು. ನನಗೆ ಇದ್ದಿದ್ದು ಮೇನ್ ಕಾನ್ಸೆಪ್ಟ್, ನನ್ನ ಮಗನ ಬರ್ತಡೇ ದಿನವೇ ನಾನು ಇನ್ನೊಂದು ಮಗುಗೂ ಈ ಭೂಮಿಗೆ ತರಬೇಕು ಅನ್ನೋದು ಆಸೆ ಇತ್ತು. ಅಂದರೆ ಇಬ್ಬರದ್ದು ಒಂದೇ ದಿನ ಇರುತ್ತಲ್ಲ, ಅದೊಂಥರ ಡಬಲ್ ಖುಷಿ ಇರುತ್ತೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಆಸೆ ಇತ್ತು. ಅದ್ರ ಜೊತೆಗೆ ನನಗೆ ವರಮಹಾಲಕ್ಷ್ಮಿ ಹಬ್ಬ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು. ನನಗೆ ಡ್ಯೂ ಡೇಟ್ ಬಂದು ಆಗಸ್ಟ್ ಇಪ್ಪತ್ತಕ್ಕೆ ಇದ್ದಿದ್ದು. ಆಗಸ್ಟ್ ಇಪ್ಪತ್ತು ಒಳಗಡೆ ಯಾವಾಗ ಬೇಕಾದರೂ ಮಾಡಿಸ್ಕೋಬೋದು, ನೀವು ಯಾವಾಗ ರೆಡಿ ಇದ್ದೀರಾ ಅಂತ ಹೇಳಿ ಯಾವಾಗ ನಾನು ಮಾಡೋದಕ್ಕೆ ರೆಡಿ ಅಂತ ಡಾಕ್ಟರ್ ಹೇಳಿದರು. ಸರಿ ಅಂತೇಳಿ ನಾನು ಕೂಡ ರೆಗ್ಯುಲರು ಟೆನ್ ಡೇಸಿಗೆ ಒಂದು ಸತಿ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬರ್ತಾ ಇದ್ದೆ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೂ ಕೂಡ ನನಗೆ ಬರೋದಕ್ಕೆ ಹೇಳಿದರು. ಅಂದರೆ ನಮಗೆ ಅವ್ರು ಯಾವಾಗ ನನ್ನ ಟೈಮ್ ಆಲ್ರೆಡಿ ಆಗಿದೆ, ಇನ್ನೇನು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನನಗೆ ಸ್ವಲ್ಪ ಅವಾಗವಾಗ ಒಂದೊಂದು ಸ್ವಲ್ಪ ಲೈಟ್ ಲೈಟಾಗಿ ಹೊಟ್ಟೆ ನೋವು ಬರ್ತಾಯಿತ್ತು. ಒಂದು ಇಂಜೆಕ್ಷನ್ಸ್ ತೊಗೊಂಡ್ರೆ ಮಾತ್ರ ಕಡಿಮೆ ಆಗ್ತಾಯಿತ್ತು. ನನ್ನ ಮಗನ ಪ್ರೆಗ್ನೆಂಟಲ್ಲಂತೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅನುಭವಿಸಿದ್ದೀನಿ ಬಿಡಿ. ಅದಂತೂ ನಿಜವಾಗ್ಲೂ ಅಷ್ಟು ಕ ಹೊಟ್ಟೆ ನೋವು. ಬೆಳಿಗ್ಗೆ ಒಂದು ಸತಿ ಹೋಗಿ ಡ್ರಿಪ್ ಹಾಕ್ಸ್ಕೊಂಬಂದು ಮತ್ತು ಸಂಜೆನೂ ಡ್ರಿಪ್ಪು ಇದೇ ಮಾಡ್ಕೊತಾ ಇದ್ದೆ. ಹಾಗಾಗಿ ನನಗೆ ಆ ಸ ಆವಾಗ ನನಗೆ ಸಿ ಸೆಕ್ಷನ್ ಅಂದರೆ ಏನು ಅನ್ನೋದು ಇದೇ ಇರಲಿಲ್ಲ. ಸುಮ್ಮನೆ ಹೋಗಿದೆ, ಮಾಡಿಸ್ಕೊಂಡೆ, ಬಂದೆ. ತುಂಬ ಬೇಗ ರಿಕವರಿ ಕೂಡ ಆದೆ. ಆವಾಗ ನನಗೆ ಅದಷ್ಟ್ರ ಬಗ್ಗೆ ಅದ್ರ ಬಗ್ಗೆ ಅದಷ್ಟಾಗಿ ಭಯನೂ ಇರಲಿಲ್ಲ, ಏನೂ ಇಲ್ಲ. ಸುಮ್ಮನೆ ಹೋದೆ, ಅವರು ಅವರ ಪ್ರೊಸೀಜರ್ ಮುಗಿಸಿದ್ರು. ನಾನು ನನಗೆ ಅವಾಗ ಅಷ್ಟೊಂದು ಭಯ ಭಯ ಎಲ್ಲ ಏನೂ ಇರಲಿಲ್ಲ, ಅದ್ರ ಫೀಲೇ ಇರಲಿಲ್ಲ ನನಗೆ. ಹಾಗಾಗಿ ಈ ಸತಿನೂ ಹೊಟ್ಟೆ ನೋವೆಲ್ಲ ಬರ್ತಾ ಇತ್ತಲ್ಲ, ಸರಿ ಟೈಮ್ ಬೇರೆ ನನಗಿನ್ನೂ ಇತ್ತು ನನಗೆ ಹೊಟ್ಟೆ ನೋವು ಬರೋ ಟೈಮಲ್ಲಿ. ಅದಾದಮೇಲೆ ಸರಿ ನಂದು ಕೂಡ ಟೈಮೆಲ್ಲ ಆಗ್ತಿತ್ತು, ಆವಾಗಲೂ ಕೂಡ ಹೊಟ್ಟೆ ನೋವು ಬರ್ತಿತ್ತು. ನನಗೆ ಯಾವಾಗ ರೆಡಿ ಇದ್ದೀರಾ, ನಾನು ಅವಾಗ ಮಾಡೋದಕ್ಕೆ ರೆಡಿ ಅಂತ ಹೇಳಿ ಡಾಕ್ಟರ್ ಹೇಳಿದರು. ಆದರೆ ನಮಗೆ ಒಂದು ಕಾನ್ಸೆಪ್ಟ್ ಇದ್ದಿದ್ದು, ಅಲ್ಲ ಸಾರಿ ಎರಡು ಕಾನ್ಸೆಪ್ಟ್ ಇದ್ದಿದ್ದು. ಒಂದು ನಂದು ವರಮಹಾಲಕ್ಷ್ಮಿ ಹಬ್ಬ ಆಗಬೇಕಾಗಿತ್ತು, ಅದು ಬಿಟ್ಟರೆ ನನ್ನ ಮಗಂದು ಬರ್ತಡೇ ದಿನ ಆಗಸ್ಟ್ ಸೆವೆಂಟೀನ್ ಆವತ್ತಿನ ದಿನ ಡೆಲಿವರಿ ಮಾಡಿಸ್ಕೊಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ನಾನು ಆವಾಗಲೇ ಹೇಳ್ದಂಗೆ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಸ್ಪಿಟಲ್ಗೆ ಹೋಗಿದ್ದೆ. ಅವಾಗ ಹಿಂಗೆ ಚೆಕಪ್ ಮಾಡಿಸ್ತಿದ್ದೆ. ಹಾಗೆ ಆ ಮಗು ಕೂಡ ಸ್ವಲ್ಪ ಅಂದರೆ ಮೂಮೆಂಟ್ ಎಲ್ಲ ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿತ್ತು, ತುಂಬ ಏನೂ ಇರಲಿಲ್ಲ. ರೆಗ್ ಮುಂಚೆ ಇರೋ ಅಷ್ಟೇನಿರಲಿಲ್ಲ, ಲೈಟ್ ಲೈಟಾಗಿತ್ತು ಅಂತ ಹೇಳಿ ನಾನು ಡಾಕ್ಟರ್ ಹತ್ರ ಹೇಳಿದೆ. ಹೌದಾ ಸರಿ ವೆಯ್ಟ್ ಮಾಡೋಣ, ಆ ಥರ ಏನಾದರೂ ಇಮೆ ಅನಿಸಿದ್ರೆ ಇಮಿಡಿಯೇಟ್ ಬರಬೇಕು, ಇಲ್ಲ ಫೋನ್ ಮಾಡಿ ಹೇಳು ಅಂತ ಹೇಳಿದ್ರು. ಅಂದರೆ ನಮಗೆ ಡಾಕ್ಟರ್ ಸ್ವಲ್ಪ ಕ್ಲೋಸ್ ಇರೋದ್ರಿಂದ ನಾವು ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ಪಿಕ್ ಮಾಡ್ತಾಯಿದ್ರು. ನನಗೆ ಅದೊಂದು ತುಂಬ ಖುಷಿ. ಯಾಕಂದರೆ ನಾವು ಸುಮಾರು ವರ್ಷದಿಂದ ಏನೇ ಒಂದು ಪ್ರಾಬ್ಲಮ್ ಇದ್ದರೆ ನಾವು ಅವ್ರ ಹತ್ರನೇ ಹೋಗೋದು, ಬೇರೆ ಎಲ್ಲೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬೇರೆ ಕಡೆ ಎಲ್ಲ ಹೋಗಿ ಬರ್ತೀವಿ, ಆದರೂ ಮತ್ತೆ ನಮಗೆ ಲಾಸ್ಟಲ್ಲಿ ಅವ್ರ ಹತ್ರನೇ ಹೋಗೋದು. ನಿಮ್ಗೇನಾದರೂ ಶಿವಮೊಗ್ಗದಲ್ಲಿ ಇದ್ದರೆ ಸುಮೋನ್ ಹಾಸ್ಪಿಟಲಲ್ಲಿ ಡಾಕ್ಟರ್ ಹೇಮಾ ಮೋಹನ್ ಅಂತ ಇದ್ದಾರೆ. ಅವ್ರು ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಹಾಗೆ ತುಂಬ ನೀಟಾಗಿ ಎಕ್ಸ್ಪ್ಲನೇಷನ್ ಮಾಡ್ತಾರೆ. ಅಂದರೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆ ಅವರು ಹೆಸಿಟೇಟೇ ಮಾಡ್ಕೊಳ್ಳೋದು, ಅಯ್ಯೋ ಏನೆಲ್ಲ ಇದನ್ನೆಲ್ಲ ಹೇಳಬೇಕಾ ಅಂತ, ಆ ಥರ ಎಲ್ಲ ಏನೂ ಇಲ್ಲ. ಫುಲ್ಲು ಫ್ರೆಂಡ್ಲಿ ನೇಚರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರದ್ದು ಹಾಸ್ಪಿಟಲ್ ಬಂದು ವೆಂಕಟೇಶ್ ನಗರ, ಅಂದರೆ ಅಚ್ಯುತ್ ರಾವ್ ಲೇಔಟ್ ಇದೆಯಲ್ಲ ಗಾಂಧಿನಗರ, ಅಲ್ಲಿರೋದು ಹಾಸ್ಪಿಟಲು. ಇವಾಗ ಸ್ವಲ್ಪ ರೆನೋವೇಷನ್ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಹಾಸ್ಪಿಟಲ್ಲು. ನಾವು ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಅವ್ರು ಹೇಳಿದ ತಕ್ಷಣ ಸರಿ ಆಯಿತು ಅಂತೇಳಿ ಮನೆಗೆ ಬಂದ್ವಿ. ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಕೂಡ ಅಂದರೆ ಅವತ್ತಿನ ದಿನ ಸ್ವಲ್ಪ ಸುಸ್ತಿತ್ತು. ಅವತ್ತು ನನಗೆ ಲೈಟ್ ಲೈಟಾಗಿ ಮೂಮೆಂಟ್ ಎಲ್ಲ ಗೊತ್ತಾಗ್ತಿತ್ತು, ತುಂಬ ಏನು ಗೊತ್ತಾಗ್ತಿಲ್ಲ. ಯಾಕಂದರೆ ಹಬ್ಬದ ಬೇರೆ ಸೀರೆ ಉಡ್ಸೋದು ದೇವರಿಗೆ ಅದು ಇದು ಕೆಲಸ ಇತ್ತಲ್ಲ, ಅದೊಂದು ಸ್ವಲ್ಪ ನನಗೆ ಸುಸ್ತಾಗ್ತಿತ್ತು ಅನ್ನೋದು ಬಿಟ್ಟರೆ ಏನೂ ಇರಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ಅಂದರೆ ಒಂಬತ್ತನೇ ತಾರೀಕು ಬೆಳಿಗ್ಗೆ ನನಗೆ ಮೂಮೆಂಟ್ ಎಲ್ಲ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ನಾನು ಕೂಡ ಸ್ವಲ್ಪ ಯೂಟ್ಯೂಬೆಲ್ಲ ನೋಡಿದ್ನಲ್ಲ, ಸ್ವೀಟ್ ಎಲ್ಲ ತಿಂದರೆ ಮೂಮೆಂಟ್ ಎಲ್ಲ ಗೊತ್ತಾಗುತ್ತೆ ಚೆನ್ನಾಗಿ ಅಂತ ಹೇಳಿದರು. ನಾವು ನನ್ನ ಹಸ್ಬೆಂಡ್ ಹೋಗೋಣ ಬೇಡ ಬರೋದಕ್ಕೆ ಹೇಳಿದ್ರಲ್ಲ ಅಂತ ಹೇಳಿದರು. ಮಧ್ಯಾಹ್ನ ಅಂದರೆ ಮಧ್ಯಾಹ್ನ ಸಿಗೋದವರು, ಮಧ್ಯಾಹ್ನ ಮತ್ತು ಸಂಜೆ. ಸರಿ ಮಧ್ಯಾಹ್ನ ತನಕ ವೇಟ್ ಮಾಡೋಣ, ಹಾಗೇನಾದರೂ ಇಲ್ಲಾಂದರೆ ಸಂಜೆ ಹೋಗೋಣ ಅಂತ ಅಂದ್ವಿ. ಸಂಜೆ ಒಂದು ನಾಲ್ಕು ಗಂಟೆ ಮೂರು ಮೂರುವರೆನೋ ಆಗಿತ್ತು. ಅವಾಗ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಸಿಕ್ ಒಂದೇ ಸತಿ ಫುಲ್ಲು ಜೋರಾಗಿ ಹೊಟ್ಟೆ ನೋವು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹಾಸ್ಪಿಟಲ್ಗೆ ಹೋದ್ವಿ. ಅದಾದಮೇಲೆ ಅಲ್ಲೋದ್ಮೇಲೆ ನಮಗೆ ಸರಿ ನಿಮ್ಗೆ ಯಾವಾಗ ಇವಾಗ ಓಕ್ ಅಂದರೆ ಮೂಮೆಂಟ್ ಬೇರೆ ಗೊತ್ತಾಗ್ತಿಲ್ವ, ಸರಿ ನಿಮ್ಗೆ ಓಕೆ ಅಂದರೆ ನಾನು ರೆಡಿ ಇದ್ದೀನಿ ಅಂದರೆ ಇವಾಗ ಅದಕ್ಕೆ ನಮಗೆ ಸಿಸರಿನ್ ಮಾಡೋಕ್ಕೂ ಮುಂಚೆ ನಾವು ಒಂದು ಫೈವ್ ಅವರ್ಸು ಖಾಲಿ ಹೊಟ್ಟೆಲಿ ಇರಬೇಕು, ಒಂದು ನೀರು ಕೂಡ ಸಹಿತ ಕುಡಿಯೋ ಆಗಿರಲಿಲ್ಲ. ಅವತ್ತು ಶನಿವಾರ ಬೇರೆ, ನಮಗೂ ಅವತ್ತೇನು ಮಾಡಿಸ್ಕೊಬೇಕು ಅನ್ನೋ ಆಸೆನೂ ಇರಲಿಲ್ಲ. ಹಾಗೆ ಏನು ನಾವು ಫುಡ್ಡೆಲ್ಲ ಮಧ್ಯಾಹ್ನ ಊಟ ಕಾಫಿ ಟೀ ಎಲ್ಲ ಕುಡಿದ್ಬಿಟ್ಟಿದ್ವಲ್ಲ, ಹಾಗಾಗಿ ಅವರು ಕೂಡ ಮಾಡಲಿಲ್ಲ. ನೀವು ಯಾವಾಗ ಹೇಳ್ತೀರಾ ಆಮೇಲೆ ಅವತ್ತಿನ ದಿನ ನಮಗೆ ಸರಿ ಅಂತ ಹೇಳ್ಬಿಟ್ಟು ಅವರು ನೀವು ಯಾವಾಗ ಹೇಳ್ತೀರೋ ಅವಾಗ ಮಾಡ್ತೀನಿ, ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು. ನೀವು ಹೇಳಿದ್ರೆ ನಾನು ನಮ್ಮ ಟೀಮ್ಗೆ ಇನ್ಫಾರ್ಮೇಷನ್ ಅಂದರೆ ಅನಸ್ತೇಷಿಯಾದವರಿಗೆ, ಮಕ್ಕಳು ಡಾಕ್ಟರ್ಗೆಲ್ಲ ಅವರು ಹೇಳ್ಕೊಬೇಕಲ್ವ ಅಂತ ಹೇಳಿದರು. ಅದಕ್ಕಿಂತ ಮುಂಚೆ ನನಗೆ ಎನ್ ಎಸ್ ಟಿ ಹಾಕಿದ್ರು. ಮಗುದು ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿದೆಯಾ ಏನು ಅಂತ ಹೇಳಿ ಚೆಕ್ ಮಾಡೋದಕ್ಕೆ ಎನ್ ಎಸ್ ಟಿ ಹಾಕಿದಾಗ ಎಲ್ಲ ಕೂಡ ನಾರ್ಮಲ್ ಇತ್ತು. ನನಗೆ ಯಾವಾಗ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಅಯ್ಯೋ ದಿನೇ ಡೆಲಿವರಿ ಬಂತಲ್ಲ ನಮಗೆ ಹಂಗೂ ಅವ್ರು ಹೇಳಿದಾಗ ಎನ್ ಎಸ್ ಟಿ ಹಾಕೋ ಟೈಮಲ್ಲಿ ಡಾಕ್ಟರ್ ಹತ್ರ ಮುಂಚೆ ಮಾತಾಡ್ಬೇಕಾದ್ರೆ ನಾಳೆನೇ ನಾವು ರೆಡಿ ಇದ್ದೀವಿ, ಹೇಗಿದ್ರು ನಮ್ಮದು ಮನೆ ದೇವ್ರ ವಾರ ಇದೆ ಅಂತ ಹೇಳಿ ಹೇಳಿದ್ವು ಹೇಳಿದ್ವಿ. ಅಂದರೆ ಭಾನುವಾರ ನಮ್ಮದು ಮನೆ ದೇವ್ರ ವಾರ, ಸರಿ ನಾಳೆನೇ ರೆಡಿ ಇದ್ದೀವಿ ನಾವು ಅಂತ ಹೇಳಿದ್ರು ನಮ್ಮ ಮನೇಲೆಲ್ಲರೂ. ನನಗೆ ಈ ಕಡೆ ಅಳ್ಳೋ ನಾ ಖುಷಿ ಪಡ್ಲೋ ಒಂದು ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಭಯ, ಕಣ್ಣಲ್ಲೆಲ್ಲ ನೀರು ತುಂಬ್ಕೊತಿದ್ದೆ, ಒಂಥರ ಬಾಡಿ ಫುಲ್ಲು ಬೆವರ್ತಿದ್ದೀನಿ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಕ ಹಂಗೆ ಅಳು ಅಳುನೇ ಬರ್ತಾ ಇದೆ ನನಗೆ ಕಣ್ಣಲ್ಲಿ, ಅಂದರೆ ಅಳೋದಕ್ಕೆ ಹೋಗ್ತಿಲ್ಲ, ಬಟ್ ಅದು ಸಿಕ್ಕಾಪಟ್ಟೆ ಕಣ್ಣಲ್ಲೆಲ್ಲ ನೀರು ತುಂಬ್ಕೊತಿತ್ತು, ಒಂಥರ ಭಯ ಭಯ ಅನ್ನಿಸ್ತಿತ್ತು. ಅದೇನೋ ಒಂದು ದೊಡ್ಡ ಎಕ್ಸಾಮ್ ಅಟೆಂಡ್ ಮಾಡ್ತೀವೇನೋ ಅನ್ನೋಷ್ಟು ಫೀಲು, ಅಂದರೆ ಭಯ ಹೇಗಿರುತ್ತೆ ಎಕ್ಸಾಮ್ ಅಟೆಂಡ್ ಮಾಡೋ ಟೈಮಲ್ಲಿ ಅದೇ ಥರ ಭಯ ನನಗೂ ಹಿಂದಿನ ದಿನ ಇತ್ತು. ನಾನು ಕೂಡ ಒಂದು ಆಸೆ ಇತ್ತು ನನಗೆ, ಏನಾದರೂ ಸಿಕ್ಕಾಪಟ್ಟೆ ಆಸೆ ಅಂದರೆ ನನ್ನ ಮಗನ ಬರ್ಡೇ ದಿನವೇ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಅದಾಗಲಿಲ್ಲ. ನನ್ನ ಮಗನಿಗೂ ಮಗಳಿಗೂ ಟೆನ್ ಸಾರಿ ಸೆವೆನ್ ಡೇಸ್ ಅಂದರೆ ಏಳು ದಿನ ಅಷ್ಟೇ ಗ್ಯಾಪ್ ಇದ್ದಿದ್ದು. ಆದರೂ ಖುಷಿ ಇದೆ, ಮಗಳು ಬಂದಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಅದನ್ನು ಹೇಳ್ತೀನಿ. ಹಾಗೆ ಇನ್ನು ಎನ್ ಎಸ್ ಟಿ ಸ್ಕ್ಯಾನ್ ಎಲ್ಲ ಮಾಡಿದ್ರು, ಬೇಬಿ ಕೂಡ ನಾರ್ಮಲ್ ಆಗಿದೆ, ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿದೆ ಅಂತೇಳಿ ಹೇಳಿದ್ರು.
ಆದ್ರೂ ರಿಸ್ಕ್ ತೊಗೊಳೋದು ಬೇಡ, ನಾಳೆ ದಿನ ನೀವು ನನ್ನನ್ನು ಬ್ಲೇಮ್ ಮಾಡಬಾರ್ದು, ಮಗು ಚೆನ್ನಾಗಿದ್ದಾಗನೇ ಆಚೆ ತೆಗ್ದುಬಿಡೋಣ, ನೀವು ಯಾವಾಗ ರೆಡಿ ಇದ್ದೀರೋ ಅವಾಗ ಹೇಳಿ ನನಗೆ ಅಂತ ಹೇಳಿದರು ಹೇಳಿದ್ರು. ಸಾರಿ, ಕೆಲವೊಂದು ಸತಿ ವರ್ಡ್ಸ್ ಮಿಸ್ಟೇಕ್ ಆಗಿಬಿಡುತ್ತೆ. ಹಾಗೆ ನಾವು ನಮ್ಮ ನಮ್ಗೆ ಗೊತ್ತಿರೋ ಕಡೆ ಶಾಸ್ತ್ರ ಎಲ್ಲ ಕೇಳಿದ್ವಿ, ನಾಳೆ ಮಾಡಿಸ್ಕೋಬೋದು. ಅಲ್ಲೂ ನಮಗೇನಾದರೂ ಒಬ್ಬೊಬ್ಬರು ಒಂದೊಂದು ಟೈಮಿಂಗ್ಸ್ ಹೇಳ್ತಿದ್ದಾರೆ. ಒಬ್ಬರು ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮಾಡ್ತೀವಿ, ಒಬ್ಬರು ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಮಾಡಿಸಿ, ಒಬ್ಬರು ಮೂರು ಗಂಟೆಯಿಂದ ಮಧ್ಯಾಹ್ನ ಆರು ಗಂಟೆ ತನಕ ಯಾವಾಗ ಬೇಕಾದ್ರೂ ಮಾಡಿಸ್ಬೋದು, ಆ ಥರ ಎಲ್ಲ ಹೇಳಿದ್ರು. ಆಮೇಲೆ ಯಾರ್ದು ಬೇಡ ಅಂತ ಹೇಳ್ಬಿಟ್ಟು ನಾವೇ ಒಂದು ಒಂಬತ್ತು ಗಂಟೆಗೆ ಅಂತ ಹೇಳ್ಬಿಟ್ಟು ಪಾಪ ಡಾಕ್ಟರ್ಗೆ ಎರಡು ಮೂರು ಸತಿ ಫೋನ್ ಮಾಡಿ ನಾನು ಈ ಟೈಮಿಗೆ ಮಾಡಿಸ್ಕೋತೀವಿ ಅಂತ ಹೇಳಿ, ಮತ್ತೆ ಇನ್ನೊಂದು ಸತಿ ಫೋನ್ ಮಾಡಿ ಮತ್ತೆ ಈ ಟೈಮಿಗೆ, ಅಯ್ಯೋ ಆಮೇಲೆ ಲಾಸ್ಟಿಗೆ ಫೈನಲಾಗಿ ಒಂದು ಡಿಸೈಡ್ ಮಾಡಿಬಿಟ್ಟು ಒಂಬತ್ತು ಗಂಟೆಗೆ ಓಕೆ ಅಂತ ಹೇಳಿದ್ವಿ ಭಾನುವಾರ. ಅದಾದಮೇಲೆ ನನಗೆ ಬೆಳಗ್ಗೆ ಐದು ಗಂಟೆಗೆ ಬರೋದಕ್ಕೆ ಹೇಳಿದರು. ನಾವು ಕೂಡ ಐದು ಗಂಟೆಗೇನೆ ಇದ್ದು, ನಾನು, ನನ್ನ ಹಸ್ಬೆಂಡು ಮತ್ತು ಅಮ್ಮ, ಅಂದರೆ ಅತ್ತೆ ಇದ್ದಾರೆ, ಹಸ್ಬೆಂಡ್ ಅಮ್ಮ, ಅವರು ಮೂರು ಜನನೂ ಹೋದ್ವಿ. ಮಕ್ಕಳು ಮತ್ತು ಯಾರೂ ಬಂದಿರಲಿಲ್ಲ, ಯಾಕಂದರೆ ಅವರು ಇನ್ನೇನು ಮಗು ಹುಟ್ಟೋ ಟೈಮಲ್ಲಿ ಫೋನ್ ಮಾಡಿ ಕರೆಸ್ಕೊಂಡ್ರೆ ಸರಿ ಹೋಗುತ್ತೆ, ಅಷ್ಟು ಬೆಳಗ್ಗೆನೇ ಅವ್ರನ್ನೆಲ್ಲ ಕರ್ಕೊಂಡು ಹೋಗೋದು ಏನಕ್ಕೆ. ನಮ್ಮ ಅಪ್ಪ ಅಮ್ಮನೂ ನನ್ನ ಹಸ್ಬೆಂಡ್ ಇರಲಿ, ನೀವು ನಿಧಾನಕ್ಕೆ ಬನ್ನಿ ಅಂತ ಹೇಳಿ ಹೇಳಿದರು. ಹಾಗಾಗಿ ಅವರು ಇನ್ನೇನು ನಾನು ವಾರ್ಡಿಗೆ ಹೋಗೋ ಟೈಮಲ್ಲಿ ಅವರು ಎಲ್ಲರೂ ಬಂದರು. ಬೆಳಗ್ಗೆ ಐದು ಗಂಟೆಗೆ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಅವ್ರದ್ದು ಏನೇ ಪ್ರೊಸೀಜರ್ ಇರುತ್ತಲ್ಲ, ನಮ್ಗೆ ಯಾವ ರೂಮ್ ಬೇಕು ಅಂದರೆ ನಾವು ಹಿಂದಿನ ದಿನ ಏನೂ ರೂಮೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿರಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ನಾವು ಕೂಡ ರೂಮೆಲ್ಲ ಸೆಲೆಕ್ಟ್ ಮಾಡಿಕೊಂಡು ನಮ್ಗೆ ಯಾವ್ದು ಬೇಕೋ ಅದನ್ನ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು, ಹಾಗೆ ಅವ್ರದ್ದು ಕೆನಲ ಹಾಕೋದು, ಎನಮೋ ಕೊಡೋದು, ಅವ್ರದ್ದೆಲ್ಲ ಪ್ರೊಸೀಜರ್ ಇರುತ್ತೆ, ಅವರು ಕೂಡ ಅದನ್ನೆಲ್ಲ ಸ್ಟಾರ್ಟ್ ಮಾಡಿದ್ರು. ಹೋಗ್ತಾ ಹೋಗ್ತಾ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಅದ್ರಲ್ಲಿ ಬೇರೆ ನನಗೆ ನನ್ನ ಮಗ ಬೇರೆ ಬಂದಿರಲಿಲ್ಲ. ನಾನು ಫೋನ್ ಮಾಡಿ ಹೇಳ್ತಿದ್ದೀನಿ ಕರ್ಕೊಂಬರಕ್ಕೆ ಹೇಳಿ ಕರ್ಕೊಂಬರಕ್ಕೆ ಹೇಳಿ ಅಂತ ಹೇಳಿ. ನನಗೊಂದು ಹೋಗೋಕ್ಕೂ ಮುಂಚೆ ನನಗೊಂದು ರೀಲ್ ಕೂಡ ಮಾಡ್ಕೊಬೇಕು, ಅಂದರೆ ಒಂದು ರೀಲ್ಸ್ ಕೂಡ ಮಾಡ್ಕೊಬೇಕು ಅನ್ನೋ ಒಂದು ಆಸೆ ಇತ್ತು. ಅದು ಮನೇಲಿ ಕೂಡ ಆಗಲಿಲ್ಲ, ಯಾಕಂದರೆ ಐದು ಗಂಟೆ ಆಗಿತ್ತು. ನಾನು ಅವ್ನಿಗೆ ಯಾಕೆ ಸುಮ್ಮನೆ ಡಿಸ್ಟರ್ಬ್ ಮಾಡಿ ಎದ್ದೇಳಿಸೋದು, ಅವನು ಕೂಡ ಆಟ ಮಾಡ್ತಾನೆ, ನಾನು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಎದ್ದೇಳಿಸ್ಲಿಲ್ಲ. ಇನ್ನು ಹಾಸ್ಪಿಟಲ್ ಆದರೂ ಅವನಿಗೆ ಒಂದ್ಸತಿ ಲಾಸ್ಟ್ ಹಗ್ ಮಾಡಿಕೊಂಡು ನಾನು ಓಟಿಗೆ ಹೋಗೋಣ ಅಂದ್ಕೊಂಡೆ, ಅದು ಆಗಲೇ ಇಲ್ಲ, ನನಗೆ ಆಸೆನೇ ನೆರವೇರಲಿಲ್ಲ. ಹಾಗೆ ನಾನು ಹಿಂದಿನ ದಿನ ನನಗೆ ಕೊಲ್ಲಾಪುರಿ ಚಿಕನ್ ತಿನ್ನಬೇಕು ಅಂತ ನನಗೆ ಪ್ರೆಗ್ನೆನ್ಸಿಲಿ ಅನಿಸ್ತಾ ಇತ್ತು, ಹೋಗ್ಬೇಕು ಹೋಗ್ಬೇಕಂದ್ರೆ ನಮಗೆ ಟೈಮೇ ಆಗ್ತಾ ಇರಲಿಲ್ಲ. ಆವಾಗ ಏನೇನೋ ಬಂದು ಏನಂದರೆ ನನ್ನ ಹಸ್ಬೆಂಡ್ ಎಲ್ಲೋ ಹೋಗೋರು, ನಮ್ಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಅದೊಂದು ಬ್ಯಾಲೆನ್ಸ್ ಇತ್ತು. ಹಂಗೂ ಲಾಸ್ಟಲ್ಲಿ ನಾನು ನೈಟು ನಾವು ಹಾಸ್ಪಿಟಲಿಂದ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಂಟೂವರೆ, ಮನೆಗೆ ಹೋಗೋಷ್ಟೊತ್ತಿಗೆ ಒಂಬತ್ತು ಗಂಟೆ. ಅವ್ರು ಹೋಗಿ ಮತ್ತೆ ನನಗೆ ಚಿಕನ್ ಬಿರಿಯಾನಿನ ಮಾಡಿಕೊಟ್ರು. ನಿನ್ನ ಕೈಯಿಂದನೇ ಮಾಡಬೇಕು ಅಂತ ಹೇಳಿ ನನ್ನ ಹಸ್ಬೆಂಡಿಗೆ ಹೇಳಿದ್ದಕ್ಕೆ ಅವರ ಚಿಕನ್ ಬಿರಿಯಾನಿ ಮತ್ತು ಮೊಸರು ಬಜ್ಜಿ ಎಲ್ಲ ಮಾಡಿಕೊಟ್ರು. ಅದನ್ನು ತಿಂದ್ಬಿಟ್ಟೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದು ನೆಕ್ಸ್ಟ್ ಡೇ. ಇನ್ನು ಟೈಮ್ ಬೇರೆ ಆಗ್ತಾಯಿತ್ತು, ನನ್ನ ಮಗ ಬೇರೆ ಬರಲಿಲ್ಲ. ಅಯ್ಯೋ ನನಗೆ ಏನಪ್ಪ ಮಾಡೋದು, ಫೋನ್ ಮಾಡಿ ಮಾಡಿ ಅಂದರೆ ಯಾರೂ ಮಾಡಲಿಲ್ಲ, ಬರ್ತಾನೆ ಬರ್ತಾನೆ ಅಂತ ಅಂದರು. ಇನ್ನೇನು ಓಟಿಗೆ ಹೋಗಿ ಕರ್ಕೊಂಡು ಹೋಗಬೇಕು ಅನ್ನೋ ಟೈಮಲ್ಲಿ ನನಗಂತೂ ಲಾಸ್ಟಲ್ಲಿ ಮತ್ತೆ ಭಯ ಭಯ ಸ್ಟಾರ್ಟ್ ಆಯಿತು. ಆದ್ರೂ ಧೈರ್ಯವಾಗಿ ಹೋದೆ. ಓಟಿ ಒಳಗಡೆ ಓದಿ ಹೋಗಿದ ತಕ್ಷಣ ಅಲ್ಲಿ ಬೆಡ್ ಮೇಲೆಲ್ಲ ಮಲಗಿಸಿದ್ರು. ಹಾಗೆ ಅನಸ್ತೇಷ ಡಾಕ್ಟರ್ ಕೂಡ ಬಂದರು. ಅವರು ಆಲ್ರೆಡಿ ಎಲ್ಲ ಅಂದರೆ ಪ್ರೊಸೀಜರಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅನಸ್ತೇಷ ಡಾಕ್ಟರ್ ಬಂದಿದ ತಕ್ಷಣ ನನಗೆ ಅನಸ್ತೇಷ ಕೊಟ್ಟರು. ಅಂದರೆ ಈ ಸರಿ ನನಗೆ ಲಾಸ್ಟ್ ಮೂರು ಸರ್ಜರಿಲಿ ಕೂಡ ನನಗೆ ಮಧ್ಯ ಬೆನ್ನು ಹತ್ರ ಕೊಟ್ಟಿದ್ದು.
ಮೂಳೆ ಬರುತ್ತಲ್ಲ ನಮ್ಮದು ಬ್ಯಾಕ್ ಬೋನು, ಅಲ್ಲಿ ಕೊಟ್ಟರು. ಅಂದರೆ ಈ ಸರಿ ನನಗೆ ಸೊಂಟದ ಹತ್ರ ಕೊಟ್ಟರು. ಬಟ್ ನನಗೆ ಕೊಟ್ಟಿದ್ದೇನೂ ಗೊತ್ತಾಗ ಒಂದು ಪಾಯಿಂಟ್ ಅದು ಗೊತ್ತಾಗೋದಿಲ್ಲ. ಅಂದರೆ ಚುಚ್ಚಿದ್ದು ಅಂದರೆ ನಮ್ಗೆ ಅನಸ್ತೇಷ ಚುಚ್ಚುತ್ತಾರೆ, ಅಂದರೆ ಇಂಜೆಕ್ಷನು ನಮ್ಮ ಬಾಡಿ ಒಳಗಡೆ ಇಂಜೆಕ್ಟ್ ಆಗ್ತಿರೋದು ಗೊತ್ತಾಗುತ್ತಲ್ಲ ನಮಗೆ, ಅದು ಏನೂ ಕೂಡ ನನಗೆ ಗೊತ್ತಾಗಲಿಲ್ಲ. ಕೊಟ್ಟಿದ ತಕ್ಷಣ ಆಲ್ಮೋಸ್ಟ್ ಅಂದರೆ ಸೇಮ್ ಕಾಲೆಲ್ಲ ಬಿಸಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದಾಗಿದ ತಕ್ಷಣ ಅಂದರೆ ಫುಲ್ ಈ ಥರ ಹಿಂಗೆ ಬೆನ್ನೆಲ್ಲ ಈಗ ಬಗ್ಗಿಸ್ಕೊಂಡೆಲ್ಲ ಕೂತ್ಕೋಬೇಕು, ಅದೆಲ್ಲ ಮಾಡಿದ್ರು. ಅದು ಕೊಟ್ಟಾಗಿದ ತಕ್ಷಣ ಫ್ರೀಯಾಗಿ ಇರೋದಕ್ಕೆ ಹೇಳ್ತಾರೆ. ಅದಾದಮೇಲೆ ಮಲಗಿಸ್ತಾರೆ, ನಮಗೇನೂ ಗೊತ್ತಾಗೋದಿಲ್ಲ ನಮ್ಮ ಬಾಡಿ ಕೆಳಗಡೆ ಏನೇನು ಆಗ್ತಿದೆ ಅಂತ ಹೇಳಿ. ಇನ್ನು ನನಗೆ ಪ್ರಜ್ಞೆ ತಪ್ಪೋದು ಅಂದರೆ ನಿದ್ ಅಂದರೆ ನಿದ್ದೆ ಮಾಡೋದು ಆ ಥರ ಏನೂ ಇರಲಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಎದ್ದಿದ್ದೆ. ಡಾಕ್ಟರ್ ಬಂದಿದ್ದು ಕೂಡ ನೋಡಿದೆ, ಆರಾಮಾಗಿದೆಯಾ ಅಂತ ಡಾಕ್ಟ್ರು ಕೂಡ ಮಾತಾಡ್ಸಿದ್ರು, ಅವ್ರ ಹತ್ರನೂ ಕೂಡ ನಾನು ಮಾತಾಡಿದೆ. ಅದಾದಮೇಲೆ ನಾವು ಪ್ರತಿ ಸರಿನೂ ಏನಂದರೆ ಸ್ಪೆಷಲ್ ವಾರ್ಡು ನಾವು ಫಸ್ಟ್ ಫ್ಲೋರಲ್ಲೇ ತೊಗೊತಾ ಇದ್ದಿದ್ದು. ಈ ಸರಿ ಅಂದರೆ ಹೊಸದು, ಅಂದರೆ ನೀವು ಹೊಸದಾಗಿ ಎಲ್ಲ ಹಾಸ್ಪಿಟಲ್ ರೆಡಿ ಮಾಡಿದ್ದಾರಲ್ಲ, ನಾವು ಈ ಸತಿ ಸೆಕೆಂಡ್ ಫ್ಲೋರಲ್ಲಿ ತೊಗೊಂಡ್ವಿ. ಅಂದರೆ ನಮ್ಮ ಮಕ್ಕಳು ಕೂಡ ಬರ್ತಾರೆ, ಅಲ್ಲಿ ಯಾರು ಕೂಡ ಪೇಷಂಟ್ ಇರಲಿಲ್ಲ, ನಾವು ಒಬ್ಬರೇ ಇದ್ದು ಬಿಟ್ಟರೆ ಇನ್ಯಾರು ಕೂಡ ಇರಲಿಲ್ಲ. ನಮ್ಮ ಮಕ್ಕಳು ಕೂಡ ಬರ್ತಾರೆ, ಅವರು ಸುಮ್ಮನೆ ಕಿತಾಪತಿ ಮಾಡ್ತಾರೆ, ಸೌಂಡೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಸೆಕೆಂಡ್ ಫ್ಲೋರಲ್ಲಿ ತೊಗೊಂಡ್ವಿ. ಅದನ್ನು ಕೂಡ ಕೇಳ್ತಾರೆ, ಯಾಕೆ ಈ ಸತಿ ಮೇಲ್ಗಡೆ ತೊಗೊಂಡಿದ್ದೀರಾ ಅಂತೇಳಿ. ನಾನು ಅದನ್ನು ಹೇಳ್ತಿದ್ದೆ, ನಮ್ಮ ಮಕ್ಕಳೆಲ್ಲ ಹಂಗೆ ಬರ್ತಾರಲ್ಲ, ಹಾಗಾಗಿ ನಾವು ಮೇಲೆ ತೊಗೊಂಡಿದ್ದು ಅಂತ ಹೇಳಿ ಮಾತಾಡ್ತಾಯಿದ್ರು. ಅದಾದಮೇಲೆ ಟೈಮ್ ಕೂಡ ನೋಡ್ತಾ ಇದ್ದೆ. ಇನ್ನು ಅವರು ಕೂಡ ಅವ್ರ ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಇನ್ನು ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಒಂದು ಲೈಟ್ ಹಾಕಿರ್ತಾರಲ್ಲ, ಆ ಲೈಟಲ್ಲಿ ನನಗೆ ಅಂದರೆ ಹೊಟ್ಟೆ ಅಂದರೆ ನಮ್ಮದು ಬಾಡಿ ಮೇಲೆ ಹಾಕಿ ಬೀಳ್ತಾ ಇತ್ತು ಫೋಕಸ್ಸು. ನನಗೆ ಅಲ್ಲಿ ಕಾಣಿಸ್ ಸುಮ್ಮನೆ ಹಿಂಗೆ ನೋಡಿದೆ ನಾನು, ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು, ನಾರ್ಮಲಾಗಿರೋಣ ಅಂತ ಹೇಳಿಬಿಟ್ಟು. ಯಾಕಂದರೆ ರೀಸೆಂಟಾಗಿ ಸುಮಾರು ಕಡೆ ನೀವು ನೋಡಿರ್ಬೋದು, ಆಪ್ರೇಷನ್ಗೆ ಅಂತ ಹೇಳಿ ಕರ್ಕೊಂಡು ಹೋದಾಗ ಅಲ್ಲೇ ಅದು ಭಯಕ್ಕೇ ಆಲ್ಮೋಸ್ಟ್ ತುಂಬ ಜನ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿರೋದೆಲ್ಲ ಟಿ ವಿಲೆಲ್ಲ ನೋಡ್ತಿದ್ನಲ್ಲ, ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಭಯ ಇತ್ತು. ಆದರೆ ನಾನು ಏನು ಟೆನ್ಷನ್ ತೊಗೋಬಾರ್ದು, ಅದ್ರ ಬಗ್ಗೆನೂ ಗಮನನೇ ಕೊಡಬಾರ್ದು ಅಂತೇಳಿ ಆ ಕಡೆ ಈ ಕಡೆ ಸುಮ್ಮನೆ ಮೇಲೆ ನೋಡ್ತಾ ಇದ್ದೆ. ಸುಮ್ಮನೆ ಸಡನ್ನಾಗಿ ಮೇಲೆ ನೋಡಿದೆ, ಆ ಲೈಟಲ್ಲಿ ನನಗೆ ಹೊಟ್ಟೆ ಕಟ್ ಮಾಡಿದ್ದು ಎಲ್ಲ ಕ್ಲಿಯರಾಗಿ ಕಾಣ್ತಿತ್ತು. ಫಸ್ಟಿಗೆ ನಾನು ಕಂಡಿದ ತಕ್ಷಣ ಆಲ್ಮೋಸ್ಟ್ ಒಂದು ಲೇಯರ್ ಓಪನ್ ಆಗಿತ್ತು, ನಾನು ಅದನ್ನು ಕೂಡ ನೋಡಿದೆ. ನಾನು ಸ್ವಲ್ಪ ಬೇಡ ನೋಡೋದು ಅಂತೇಳಿ ಅಂದ್ಕೊಂಡೆ, ಆದರೂ ನನ್ನ ಮನ್ಸು ತಡೀಲೇ ಇಲ್ಲ, ನನಗೆ ಅದು ನೋಡ್ತಾನೇ ಇದ್ದೆ. ಹಾಗೆ ನನಗೆ ಪ್ಲೆಸೆಂಟಾಗಿ ಹೊರಗಡೆ ತೆಗೆದಿದ್ದು, ಹಾಗೆ ಅಂದರೆ ನಮ್ಮದು ಮಗು ಸುತ್ತ ನೀರಿರುತ್ತಲ್ಲ ಅದು ಕೂಡ ಹೊರಗಡೆ ಬಂದಿದ್ದು, ಅದ್ರ ಸೌಂಡು ಎಲ್ಲ ಕೂಡ ನನಗೆ ಕ್ಲಿಯರಾಗಿ ಕೇಳಿಸ್ತಾ ಇತ್ತು. ಯಪ್ಪ, ನನಗೆ ಒಂಥರ ಇದನ್ನೆಲ್ಲ ನೋಡ್ತಿದ್ದೀನಲ್ಲ ಒಂಥರ ಖುಷಿ ಅನ್ನಿಸ್ತು ನನಗೆ. ನಾನೇ ಈ ಥರ ನೋಡಿರ್ಬೋದು ಆಲ್ಮೋಸ್ಟು. ಅಂದರೆ ಕವರ್ ಮಾಡಿರ್ತಾರಲ್ಲ ಕೆಲವೊಬ್ಬರು, ನಿದ್ದೆ ತಪ್ಪು ಅಂದರೆ ಎಚ್ಚರ ತಪ್ಪಿರ್ತಾರೆ, ಒಬ್ಬೊಬ್ರು ಮಲಗಿಬಿಡ್ತಿರ್ ಅಂದರೆ ಸುಸ್ತಾಗ್ಬಿಡುತ್ತೆ ಅವರಿಗೆ, ಅಂಥ ಟೈಮಲ್ಲಿ ಮಲಗಿರ್ತಾರಲ್ಲ. ನನಗೇನೂ ಆಗಿರಲಿಲ್ಲ, ನಾನು ಫುಲ್ ಕ್ಲಿಯರಾಗಿ ನನ್ನ ಮಗು ತೆಗ್ದಿದ್ದು. ನಾನು ಮಗು ತಲೆ ಕಂಡಿದ ತಕ್ಷಣ ಫಸ್ಟು ಅಂದರೆ ನನ್ನ ಲೆಫ್ಟ್ ಸೈಡಲ್ಲಿ ಅಪೋಸಿಟ್ ವಾಲಲ್ಲೇ ಅಂದರೆ ಗೋಡೆ ಮೇಲೇ ಎಲ್ ಇ ಡಿದು ಟೈಮಿಂಗ್ ಟೈಮರ್ ಹಾಕಿದ್ರು. ನಾನು ಅಲ್ಲಿ ಕರೆಕ್ಟಾಗಿ ನೋಡಿದೆ, ಇಷ್ಟು ಒಂಬತ್ತು ಇಪ್ಪತ್ತೈದು ಐವತ್ತೈದು ಸೆಕೆಂಡಿಗೆ ಮಗು ತಲೆ ಆಚೆ ತೆಗೆದಿದ್ದು. ಮಗು ತೋರಿಸ್ತಿದ್ದಾರೆ, ನನಗೆ ಫುಲ್ಲು ಕ್ಲಿಯರಾಗಿ ಗೊತ್ತಾಗಲಿಲ್ಲ, ಯಾಕಂದರೆ ಮಗುಗೆ ಇದೆಲ್ಲ ಆಗಿರುತ್ತಲ್ಲ, ಅಂದರೆ ಒಳಗಡೆ ಕ್ಲೀನೆಲ್ಲ ಮಾಡಿರಲಿಲ್ಲ. ತೆಗ್ದಿದ ತಕ್ಷಣ ಹಿಂಗೆ ತೋರಿಸಿದ್ರು.
ಗರ್ಲ್ ಬೇಬಿ ನಿನಗೆ ಅಂದ್ಕೊಂಡಿದ್ದೆ ಆಯಿತು, ಹೆಣ್ಮಗು ಪಿಂಕ್ ಅಂತ ಹೇಳಿದ್ರು. ನನಗೆ ಖುಷಿ, ಫುಲ್ಲು ಖುಷಿ. ಅಷ್ಟರೊಳಗಡೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಆಚೆ ಬಂದರು. ಡಾಕ್ಟರ್ ಬರೋದಕ್ಕೆ ಹೇಳು ಅಂತ ಮುಂಚೆನೇ ಹೇಳಿದರು. ಅವ್ರಿಗೆ ಹಾಯ್ ಮಾಡು ಹಾಯ್ ಮಾಡು ಅಂತ ಹೇಳ್ತಾ ಇದ್ದಾರೆ. ನಾನು ಅವರಿಬ್ಬರು ನೋಡಿದ ತಕ್ಷಣ ನನಗೆ ಫುಲ್ಲು ಕಣ್ಣಲ್ಲಿ ನೀರು ತುಂಬ್ಕೊಂತು. ಅಳ್ಳೋ ಈ ಕಡೆ ಖುಷಿ ಪಡಲು ಹೆಣ್ಮಗು ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಅಳ್ಳೋ ಅಂತೇಳಿ ನನಗೆ ಗೊತ್ತಾಗಲ್ಲ. ಒಟ್ಟು ಫುಲ್ಲು ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡಿತ್ತು. ಒಂಥರ ಖುಷಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತದೆ. ಡಾಕ್ಟರ್ ಹೇಳ್ತಿದ್ದಾರೆ ಹಾಯ್ ಮಾಡೆ ಹಾಯ್ ಮಾಡೆ ಅಂತೇಳಿ. ನನಗೆ ಹಿಂಗೆ ಅಂತ ಇದ್ದೀನಿ, ನನಗೇನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಗೊ ಆಗ್ತಾ ಇರಲಿಲ್ಲ. ಇನ್ನು ಅದಾದಮೇಲೆ ಅವ್ರದ್ದು ಮಗು ಎಲ್ಲ ಕ್ಲೀನಿಗೆಲ್ಲ ಕೊಟ್ಟರು. ಅದಾದಮೇಲೆ ನನಗೆ ಮತ್ತು ನಂದು ಟ್ಯೂಬ್ಯಾಕ್ಟಮಿ ಅಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಕೂಡ ಇತ್ತಲ್ಲ, ಅದನ್ನು ಕೂಡ ಮಾಡಿಸ್ಕೊಂಡೆ. ಇದೇ ಇದರಲ್ಲೇ ಪ್ರೊಸೀಜರಲ್ಲೇ ಎಲ್ಲ ಮುಗ್ದೋಗ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡಿಸ್ಕೊಂಡೆ. ಹಾಗೆ ಗರ್ಭ ನಮಗೆ ಅಲ್ಲಿ ಅದನ್ನು ಒಳಗಡೆ ತೆಗ್ದು ಹೊರಗಡೆ ತೆಗ್ದಿರ್ತಾರಲ್ಲ ಆಪ್ರೇಷನ್ ಮಾಡೋ ಟೈಮಲ್ಲಿ, ಅದನ್ನೆಲ್ಲ ಫುಲ್ಲು ಕ್ಲಿಯರಾಗಿ ಕಾಣ್ತಿತ್ತು. ನನಗೆ ಇಷ್ಟಪ್ಪ ಎಲ್ಲ ಗರ್ಭಕೋಶ ಅಂದರೆ ಎಲ್ಲ ನೀಟಾಗಿ ಕಾಣ್ತಾ ಇತ್ತು. ಹಾಗೆ ಅದು ಹೇಗೆ ಸ್ಟಿಚಸ್ ಹಾಕ್ತಾರೆ, ನೀಡಲ್ಲಿ ಯಾವ ಥರ ತಗೊತಾರೆ ಅದನ್ನೆಲ್ಲ ನೋಡಿಬಿಟ್ಟಿದ್ದೀನಿ. ನನಗಂತೂ ಅದೊಂಥರ ನೋಡಿದ್ದೀನಲ್ಲ ಒಂಥರ ಒಂದು ಖುಷಿ ಅನಿಸ್ತಿತ್ತು. ಬಟ್ ನಾನು ಅದೆಲ್ಲ ನೋಡಿದ್ಮೇಲೆ ನನಗೇನು ಫೀಲ್ ಅನ್ನಿಸ್ತಿಲ್ಲ. ಯಾಕಂದರೆ ಈ ಸತಿ ನನಗೆ ಲಾಸ್ಟ್ ಟೈಮು ನಾನು ಸ್ವಲ್ಪ ಪೇನ್ ತಿಂದಿರೋದ್ರಿಂದ ಈ ಸತಿ ನನಗೆ ಅದೊಂದು ಸ್ವಲ್ಪ ಭಯ ಇತ್ತು ಅಷ್ಟು ಬಿಟ್ಟರೆ. ಇನ್ನು ನಾರ್ಮಲ್ ಡೆಲಿವರಿ ಆದ್ರೂ ನಾವು ನೋವು ತಿನ್ನಲೇಬೇಕು, ಸಿಸರಿನ್ ಆದ್ರೂ ನೋವು ತಿನ್ನಲೇಬೇಕು. ನನ್ನ ಮಗು ಸೌಂಡ್ ಮಾಡ್ತಿರೋದದು. ಇನ್ನು ನನಗೂ ಕೂಡ ನೀಟಾಗಿ ಎಲ್ಲ ಕ್ಲಿಯರಾಗಿ ಕಾಣಿಸ್ತು. ನಾನು ಕೂಡ ಅದನ್ನೆಲ್ಲ ನೋಡ್ಕೊಂಡು ಒಂಥರ ಖುಷಿ ಪಟ್ಟೆ. ಅದಾದಮೇಲೆ ನನಗೂ ಕೂಡ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ನನಗೆ ವಾರ್ಡಲ್ಲೂ ಕೂಡ ಹೋಗ್ಬಿಟ್ಟು ನಾನು ಮೊಬೈಲಲ್ಲಿ ಸ್ಟೇಟಸ್ ಎಲ್ಲ ಹಾಕ್ತಾಯಿದ್ದೆ. ನನಗೆ ಎಚ್ಚರ ಏನು ತಪ್ಪಿಲ್ಲ, ಆದರೆ ಸ್ವಲ್ಪ ಅನಸ್ತೇಶ ಪವರ್ ಕಡಿಮೆ ಆಗ್ತಾ ಆಗ್ತಾ ಸುಸ್ತು ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನಮಗೆ ಎರಡು ದಿನ ತನಕ ನಮಗೆ ಡ್ರಿಪ್ ಹೋಗ್ತಾನೆ ಇರುತ್ತೆ ನಮ್ಮ ಬಾಡಿಗೆ. ಹಾಗೆಯೇ ಇಂಜೆಕ್ಷನ್ ಅಂದರೆ ನಮಗೆ ಯಾವಾಗ ಪೇನು ಆವಾಗಲೇ ನನ್ನ ಮಗಳು ಎದ್ಲು, ಹಾಗಾಗಿ ಅರ್ಧಕ್ಕೆ ನಿಲ್ಲಿಸಿದೆ. ಇವಾಗ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಇವಾಗ ನಾನು ಎಲ್ಲಿಗೆ ಬಿಟ್ಟಿದ್ದೆ ಅಂದರೆ ನನ್ನ ಪೇನ್ ಬಗ್ಗೆ ಹೇಳ್ತಾ ಇದ್ದೆ. ನಮಗೆ ಯಾವಾಗ ಪೇನ್ ಸ್ಟಾರ್ಟ್ ಆಗುತ್ತೆ ಆವಾಗ ಹೇಳಿದ್ರೆ ಒಂದು ಇಂಜೆಕ್ಷನ್ಸ್ನ ಕೊಡ್ತಾರೆ. ಅಂದರೆ ನಮಗೆ ಡ್ರಿಪ್ ಒಳಗಡೆ ಹಾಕ್ತಾರೆ, ಕೆಲವೊಂದು ಸತಿ ನಮಗೆ ಸೊಂಟಕ್ಕೆ ಆ ಥರ ಕೊಡ್ತಾರೆ. ಒಂದು ಮಿನಿಮಮ್ ಅಂದರೂ ಫೋರ್ ಅವರ್ಸ್ ಆದರೂ ಅಥವಾ ತ್ರೀ ಅವರ್ಸ್ ಆದರೂ ನಮಗೆ ಗ್ಯಾಪ್ ಇರಬೇಕು ಒಂದು ಸತಿ ಇಂಜೆಕ್ಷನ್ ಕೊಟ್ಟಾದಮೇಲೆ. ಮತ್ತು ನಮಗೆ ಮಿನಿಮಮ್ ಅಂದರೆ ಫೋರ್ ಅವರ್ಸು ಅಥವಾ ತ್ರೀ ಅವರ್ಸು ಗ್ಯಾಪ್ ಇದ್ದರೆ ಮಾತ್ರ ಕೊಡೋದು. ಇಲ್ಲಾಂದರೆ ನಾವು ನೋವು ಅಂತ ಅಂದಾಗೆಲ್ಲ ಪೇನ್ ಯಾವಾಗ ಹೇಳ್ತೀವೋ ಅವಾಗೆಲ್ಲ ಕೊಡೋದಿಲ್ಲ. ಯಾಕಂದರೆ ಸ್ವಲ್ಪ ಅದೇನೋ ಇರುತ್ತೆ ಅಂತ ಹೇಳಿದರು, ಹಂಗೆಲ್ಲ ಕೊಡೋಕ್ಕೆ ಬರೋದಿಲ್ಲ ಅದು ಅಂತ ಹೇಳಿ ಹೇಳಿದರು. ನನಗೆ ಯಾವಾಗ ಪೇನ್ ಅನಿಸಿತ್ತು ಅವಾಗ ನಾನು ಇಂಜೆಕ್ಷನ್ನ ಕೊಡಿಸ್ಕೊತಾ ಇದ್ದೆ. ಅದಾದಮೇಲೆ ನನಗೆ ನೈಟ್ ಆದಮೇಲೆ ಮತ್ತೆ ಸ್ವಲ್ಪ ಪೇನ್ ಜಾಸ್ತಿ ಆಗ್ತಿತ್ತು, ಅವಾಗ ಕೂಡ ನಾನು ಕೊಡಿಸ್ಕೊಂಡೆ. ಹಾಗೆ ನನಗಿನ್ನ ಕಾಲೆಲ್ಲ ಮೂವ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೆ, ಹಿಂದೆ ತೆಗೆಯೋದು ಮುಂದೆ ಮೂವ್ ಮಾಡೋದೆಲ್ಲ ಮಾಡ್ತಾಯಿದ್ದೆ. ಆದರೆ ನನಗೆ ಮಗ್ಲಾಗೋದಕ್ಕೆ ಹೇಳಿದ್ರು, ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಟರ್ನ್ ಆಗೋದಕ್ಕೆ ಹೇಳಿದ್ರು.
ಟ್ರೈ ಮಾಡ್ತಾ ಇದ್ದಾದರೆ ಸ್ವಲ್ಪ ಈಗ ಪಟ್ಟಿ ಹಾಕಿರ್ತಾರೆ ನಮಗೆ ಸ್ಟಿಚಸ್ ಹಾಕಿದ್ಮೇಲೆ ಒಂದು ಬ್ಯಾಂಡೇಜಿಂದ ಒಂದು ಪಟ್ಟಿ ಥರ ಹಾಕಿರ್ತಾರೆ, ಅದು ಬೇರೆ ಇರುತ್ತಲ್ಲ, ನಮಗೆ ಟರ್ನ್ ಆಗೋದಕ್ಕೆ ಆಗ್ತಾ ಇರೋದು. ನಿಧಾನಕ್ಕೆ ನಾನು ಟ್ರೈ ಮಾಡಿದೆ, ಸ್ವಲ್ಪ ಬೆಂಡ್ ಮಾಡಿದ ತಕ್ಷಣ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಬಿಟ್ಟೆ. ನನಗೆ ಹೇಳಿದೆ ಡಾಕ್ಟರ್, ನನಗೆ ಈಗ ಆಗ್ತಾ ಇಲ್ಲ ಸರಿ, ಬಟ್ ಹಂಗೆ ಇರಬೇಡ, ಟ್ರೈ ಮಾಡೋದು ಮಾಡು ಅಂತೇಳಿ ಹೇಳ್ತಾಯಿದ್ರು. ಅವ್ರಿಗೆ ಗೊತ್ತು ನನಗೆ ನಾನು ಮುಂಚೆ ಯಾವ ಥರ ರಿಕವರಿ ಆಗ್ತಿದ್ದೆ, ಈ ಸತಿ ಹೇಗಿತ್ತು ಅಂತೇಳಿ. ಹಾಗಾಗಿ ಅವರು ಕೂಡ ಏನೂ ಹೇಳಿಲ್ಲ. ಬಟ್ ನನಗೆ ಎಷ್ಟಾಗ್ತಿತ್ತು ಅವಾಗ ಲೈಟ್ ಲೈಟಾಗಿ ನಾನು ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೆ. ಬಲಗಡೆ ಕಡೆ ನಾನು ಈಸಿಯಾಗಿ ಮಾಡೋಕ್ಕಾಗ್ತಾಯಿತ್ತು, ಆದರೆ ಎಡಗಡೆ ನನಗೆ ಆಗ್ತಾ ಇರಲಿಲ್ಲ. ನನಗೆ ಹೇಗೆ ಅನಿಸ್ತಿತ್ತು ಹಾಗೆ ಮಾಡ್ತಾಯಿದ್ದೆ. ಹಾಗೆ ನೆಕ್ಸ್ಟ್ ಡೇ ಕೂಡ ನನಗೆ ಸ್ವಲ್ಪ ಪೇಯ್ನ್ ಇತ್ತು, ಸಂಜೆ ತನಕ ಪೇಯ್ನ್ ಇತ್ತು. ಆದರೆ ನಾನು ನೆಕ್ಸ್ಟ್ ಡೇ ಯಾವುದೇ ಕಾರಣಕ್ಕೂ ಎದ್ದೇಳಲಿಲ್ಲ, ನಾನು ಟ್ರೈನು ಕೂಡ ಮಾಡಲಿಲ್ಲ. ನಾನು ಮೂವ್ ಮಾಡಿ ಅಂದರೆ ಸಂಜೆ ನನ್ನ ಹಸ್ಬೆಂಡ್ ಬಂದಿದ್ದರು, ಆ ಟೈಮಲ್ಲಿ ಸ್ವಲ್ಪ ಬೆಡ್ಡೆಲ್ಲ ಮೂವ್ ಅಂದರೆ ಮೇಲ್ಗಡೆ ಪುಷ್ ಮಾಡೋದು ಇರುತ್ತಲ್ಲ, ಆ ಥರ ಪುಷ್ ಮಾಡಿಬಿಟ್ಟು ನಾನು ಹಾಗೆ ಸ್ವಲ್ಪ ಮೇಲೆ ಹೋಗ್ಬಿಟ್ಟು ಹೊರ್ಕೊಂಡಿದ್ದೆ. ಫುಲ್ಲು ನಾನು ಬ್ಯಾಲೆನ್ಸಲ್ಲಿ ಈ ಥರ ನಾರ್ಮಲಾಗಿ ಸ್ಟಿಫಾಗಿ ಕೂಡ ಕೂತಿರಲಿಲ್ಲ, ಲೈಟಾಗಿ ಸ್ವಲ್ಪ ಫಸ್ಟು ನಾನು ಮೇಲ್ಗಡೆ ಬೆಡ್ ಮಾಡಿಸ್ಕೊಂಡು ಅದಾದಮೇಲೆ ನಾನು ಕುತ್ಕೊಂಡಿದ್ದು. ಈ ಸತಿ ನಾನು ಎರಡು ದಿನ ಹಾಗೇ ಬೆಡ್ಡಲ್ಲೇ ಇದ್ದೆ. ನೆಕ್ಸ್ಟ್ ಅಂದರೆ ಮೂರನೇ ದಿನಕ್ಕೆ ನನಗೆ ಮಂಗಳವಾರ ಬೆಳಿಗ್ಗೆ ಆರು ಗಂಟೆಗೆ ಸ್ನಾನಕ್ಕೆ ಅಂತೇಳಿ ಕರ್ಕೊಂಡೋದ್ರು. ಅವರಂತೂ ಸಿಕ್ಕಾಪಟ್ಟೆ ಸ್ವಲ್ಪ ರಫ್ ಇದ್ದಾರೆ ಆಂಟಿ, ಒಳ್ಳೆಯವರೇ, ಬಟ್ ಅದು ಸ್ವಲ್ಪ ರಫ್ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಸಡನ್ನಾಗಿ, ಆಂಟಿ ತಲೆ ಸುತ್ತ ಬರ್ತಿದೆ, ತಲೆ ಸುತ್ತ ಬರ್ತಿದೆ, ಏ ಇಳಿಯಮ್ಮ ನೀನೇನೂ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ವಲ್ಪ ಅನ್ನೋದಕ್ಕಿಂತ ತುಂಬಾ ರಫಾಗಿ ಮಾಡ್ತಾರೆ. ನಾವೇನೇ ಅವರಿಗೆ ಅಮೌಂಟೆಲ್ಲ ಪೇ ಮಾಡಿದ್ರೂ ಅವ್ರು ಹೇಗೆ ಮಾಡಬೇಕು ಅಂತಿರ್ತಾರೋ ಹಾಗೆ ಮಾಡೋದು. ಒಟ್ಟು ಅವ್ರಿಗೇನಂದರೆ ಕೆಲಸ ಆಗಬೇಕಷ್ಟೆ, ಅವ್ರಿಗೇನು ಜವಾಬ್ದಾರಿ ಇದೆ ಅದನ್ನು ಮುಗಿಸೋದು ಅಷ್ಟೇ ನೋಡ್ತಾರೆ ಬಿಟ್ಟರೆ ಪೇಷಂಟ್ ಸಿಚುವೇಶನ್ಸ್ ಹೇಗಿರುತ್ತೆ ಅಂತ ನೋಡೋದೇ ಇಲ್ಲ. ಒಂದೊಂದು ಸತಿ ಒಂದೊಂದು ಥರ ಇರ್ತಾರೆ ಆಯಾಗಳು, ಅಂದರೆ ಹಾಸ್ಪಿಟಲಲ್ಲಿ ನರ್ಸ್ಗಳು ಏನು ಮಾಡೋಕ್ಕಲ್ಲ, ಅವ್ರದ್ದು ಇದೆ ಅದು ಅನ್ ಅವರ ಬುದ್ಧಿನೇ ಅಷ್ಟೇ ಅಂದ್ಕೊಂಡು ನಾವೇ ಸುಮ್ಮನೆ ಆಗಬೇಕು. ಅದಾದಮೇಲೆ ಬೆಳಿಗ್ಗೆ ಆರು ಗಂಟೆಗೆ ನನಗೆ ಸ್ನಾನಕ್ಕೆ ಅಂತೇಳಿ ಕರ್ಕೊಂಡೋದ್ರು. ಅಂದರೆ ಮಂಗಳವಾರ ಅಂದರೆ ಸೋಮವಾರ ನೈಟ್, ಅಂದರೆ ನೆಕ್ಸ್ಟ್ ನೈಟೆಲ್ಲ ಫುಲ್ಲು ನಾನು ಮಲಗೇ ಇರಲಿಲ್ಲ. ಯಾಕಂದರೆ ಒಂದೇ ಕಡೆ ಮಲಗಿದ್ನಲ್ಲ, ಸಿಕ್ಕಾಪಟ್ಟೆ ಫುಲ್ಲು ಕುತ್ತಿಗೆಯಿಂದ ಹಿಡ್ದು ಬೆನ್ನೆಲ್ಲ ಸಿಕ್ಕಾಪಟ್ಟೆ ನೋತಿತ್ತು ನನಗೆ. ಅದರಲ್ಲಿ ಬೇರೆ ರಬ್ಬರ್ ಶೀಟ್ ಬೇರೆ ಹಾಕಿರ್ತಾರೆ, ಆ ಹೀಟು ನಮಗೆ ಅನಸ್ತೇಶ ಕೊಟ್ಟಿರ್ತಾರೆ, ಅದ್ರ ಪವರು ನನಗೆ ಮಲ್ಗೋದಕ್ಕೆ ಆಗ್ತಿರ್ಲಿಲ್ಲ. ನಾನು ಹೇಳಿದೆ ನಮ್ಮ ಅಮ್ಮನಿಗೆ, ಅಮ್ಮ ಸ್ವಲ್ಪ ಬೇಗ ಕರಿಯಮ್ಮ, ಅಂದರೆ ನರ್ಸ್ನ ಬಂದು ಸ್ನಾನ ಮಾಡಿಸೋದಕ್ಕೆ ಬಾಡಿ ಎಲ್ಲ ಫ್ರೀ ಆಗುತ್ತೆ ಅಂತ. ಅವ್ರು ಏನಂದರೆ ನಾವು ಹೇಳಿರೋ ಟೈಮಿಗೆ ಬರೋದು ಅಂತೇಳಿ ಹೇಳಿದರು. ಮತ್ತು ಅವರು ಸ್ವಲ್ಪ ರಫ್ ಇದ್ದಾರ, ಮತ್ತು ಅವ್ರ ಹತ್ರ ಎಷ್ಟೇ ಹೇಳಿದ್ರು ಅಷ್ಟೇ ಅಂದ್ಕೊಂಡು ನಾವು ಕೂಡ ಸುಮ್ಮನೆ ಆದ್ವಿ. ಆದರೆ ಮಧ್ಯರಾತ್ರಿಲಿ ಸ್ವಲ್ಪ ಇಂಜೆಕ್ಷನ್ಸ್ನ ಮಾತ್ರ ಪೇಯ್ನ್ ಬೇರೆ ಆಗ್ತಾಯಿತ್ತು ನನಗೆ, ಇದು ಪೇಯ್ನ್ ಆಗ್ತಾಯಿತ್ತು, ಇಲ್ಲೂ ಸ್ವಲ್ಪ ಪೇಯ್ನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲೊಂದು ಇಂಜೆಕ್ಷನ್ನ ಕೊಟ್ಕೊಂಡೆ ಕೊಡಿಸ್ಕೊಂಡೆ ಸಾರಿ. ಹಾಗೆ ನೆಕ್ಸ್ಟ್ ಸ್ನಾನ ಎಲ್ಲ ಆದಮೇಲೆ ನನಗೆ ಇಂಜೆಕ್ಷನ್ ಕೊಡಲಾ ಅಂತ ಕೇಳಿದ್ರು. ಆವಾಗ ಕೊಡಿಸ್ಕೊಂಡಿದ್ದ ಅನಿಸುತ್ತೆ, ನಾನು ಕೊಡಿಸ್ಕೊಂಡಿದ್ನ ಇಲ್ಲೋ ಗೊತ್ತಿಲ್ಲ. ಹ್ಞೂ ಪೇ ಅವರೇ ಕೊಟ್ಟರು, ಯಾಕಂದರೆ ಸ್ವಲ್ಪ ಓಡಾಡಿರ್ತೀರಲ್ಲ ಕೊಡಿಸ್ಕೊಳ್ಳಿ, ಅವರು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ರು ಅಂದರೆ ಇಂಜೆಕ್ಷನ್ನ.
ಇಂಜೆಕ್ಷನ್ನ ರೆಡಿ ಮಾಡಿ ಇಟ್ಟಿದ್ರು. ಅಂದರೆ ಏನು ಹೇಳ್ತಾರೆ, ಫುಲ್ ಸಿರೆಂಜಿಗೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ರು. ಹಾಕ್ಬಿಟ್ಟಿದ್ದೀನಿ. ನಾನು ಬೇಡ ಅಂತ ಹೇಳಿದೆ, ಕರೆಕ್ಟ್ ಬೇಡ ಅಂತ ಹೇಳಿದೆ. ನಾನು ಸಿರೆಂಜಿಗೆಲ್ಲ ಹಾಕ್ಬಿಟ್ಟಿದ್ದೀನಮ್ಮ, ಹಾಕ್ಸ್ಕೋ, ಯಾಕಂದರೆ ಮತ್ತದು ಓಡಾಡಿರ್ತೀಯಲ್ಲ ಸ್ವಲ್ಪ ಪೇನ್ ಇರುತ್ತೆ ಅಂತೇಳಿ ಹೇಳಿದರು. ಅದಾದಮೇಲೆ ಮತ್ತೆ ಇನ್ಯಾವುದೂ ನಾನು ಇಂಜೆಕ್ಷನ್ಸ್ನ ಹಾಕ್ಸ್ಕೊಳ್ಳಿಲ್ಲ. ಅವರು ಪೇನ್ ಇದ್ದರೆ ಹಾಕ್ಸ್ಕೊ ಅಂತ ಹೇಳಿ ಮತ್ತೆ ಸಂಜೆ ಹೇಳಿದ್ರು. ಇಲ್ಲ ನಂಗೆ ಬೇಡ ಅಂತೇಳಿ ಹೇಳಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ನನಗೆ ಮನೆಗೆ ಡಿಸ್ಚಾರ್ಜ್ ಮಾಡಿಸಿದ್ರು. ಆದರೆ ನನಗೆ ಸ್ವಲ್ಪ ಎದ್ದೊಳಕ್ಕೆ ಅಂದರೆ ವಾಶ್ರೂಮ್ಗೆಲ್ಲ ಹೋಗ್ಬೇಕಾದ್ರೆ ಸಡನ್ನಾಗಿ ಸಡನ್ನಾಗಿ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ನಿಧಾನಕ್ಕೆ ಎದ್ದು ಕುತ್ಕೊತಿದ್ದೆ. ಅವಾಗ ಫುಲ್ಲು ತಲೆ ಅಂದರೆ ಎಷ್ಟು ಭಾರ ಆಗ್ತಿತ್ತು ಅಂದರೆ ಸಿಕ್ಕಾಪಟ್ಟೆ ಭಾರ ಆಗ್ತಿತ್ತು. ಅದೇ ಮಲಗಿದ ತಕ್ಷಣ ನಿಮಗೆ ತಲೆ ಭಾರ ಅನ್ನೋದಿತ್ತ ಅನ್ನೋದು ನನಗೆ ಡೌಟ್ ಆಯಿತು. ಅಷ್ಟು ನಾರ್ಮಲಾಗಿ ಆಗ್ತಿದೆ. ಕುತ್ಕೊಂಡಿದ್ದ ತಕ್ಷಣ ಅದೇ ರೀತಿ ಆಗ್ತಾಯಿತ್ತು. ಮನೆಗೆ ಬಂದಮೇಲೆ ಒಂದು ಎರಡು ಮೂರು ದಿನ ಅದೇ ಇತ್ತು. ಅದಾದಮೇಲೆ ನನಗೆ ಕ್ಲಿಯರಾಗಾಯಿತು. ಇನ್ನು ಮನೆಗೆ ಬಂದಮೇಲೆ ನಾರ್ಮಲಾಗಿ ಅಂದರೆ ಸ್ವಲ್ಪ ಎದ್ದೇಳೋದಕ್ಕೆಲ್ಲ ಯಾರಾದರೂ ಹೆಲ್ಪ್ ಬೇಕಲ್ಲ, ಯಾಕಂದರೆ ಟರ್ನ್ ಆಗೋದಕ್ಕೆ ಸ್ವಲ್ಪ ಇಟ್ಕೊಂಡ್ರೆ ನಾನೇ ಎದ್ದೇಳ್ತಿದ್ದೆ. ಅದಾದಮೇಲೆ ಆಟೋಮೆಟಿಕ್ಕಾಗಿ ನಾನೇ ಎದ್ದು ವಾಶ್ರೂಮ್ಗೆಲ್ಲ ಹೋಗಿ ಬರ್ತಾಯಿದ್ದೆ. ಒಂಥರ ಚೆನ್ನಾಗಿತ್ತು. ಅಂದರೆ ಭಯ ಮಾತ್ರ ದಯವಿಟ್ಟು ಯಾರು ಪಡೋದಕ್ಕೆ ಹೋಗ್ಬಿಡಿ. ನಾನು ಕೂಡ ಸಿಕ್ಕಾಪಟ್ಟೆ ಭಯ ಪಟ್ಟಿದ್ದೆ. ಅದಾದಮೇಲೆ ನಾನೇ ನನ್ನ ಸರ್ಜರಿ, ನನ್ನ ಮಗು ಹೇಗೆ ತೆಗಿತಾರೆ ಎಲ್ಲ ನಾನೇ ಅಷ್ಟು ಚೆನ್ನಾಗಿ ನೋಡ್ಕೊ ಬಂದಿದ್ದೀನಿ. ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬಾರ್ದು. ನಾನು ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಂಡಿದ್ದೆ, ಹೆಂಗಿರುತ್ತೋ ಏನೋ ಈ ಸತಿ ಏನು ತಡಿಬೇಕಾಯಪ್ಪ, ನನ್ನ ಕೈಲಿ ತಡೆಯೋಕ್ಕಾಗಲ್ಲ ಅಂತೇಳಿ ಎಲ್ಲ ಅಂದ್ಕೊಂಡಿದ್ದೆ. ಆದರೆ ನಾನು ನಾರ್ಮಲಾಗಿ ಹೋಗಿ ಆರಾಮಾಗಿ ನನ್ನ ಮಗು ಜೊತೆ ಸೇಫಾಗಿ ಬಂದೆ. ಯಾರು ಕೂಡ ಭಯ ಮಾತ್ರ ಪಡಬೇಡಿ ಸಿಸರಿನ ಮಾಡಿಸ್ಕೊಳ್ಬೇಕು ಅಂದರೆ. ಯಾಕಂದರೆ ಇವಾಗ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ ಟೆನ್ಷನಿಗೆ ಅಂತ ಹೇಳಿ ಹೇಳ್ತಾರೆ. ಇವಾಗ ಎಲ್ಲಿ ನೋಡಿದ್ರು ಬರೀ ಹಾರ್ಟ್ ಅಟ್ಯಾಕ್ ಅಂತಲೇ ಒಂದು ಸುದ್ದಿ ಆಗಿಬಿಟ್ಟಿದೆ. ಈ ಅಂದರೆ ಓಟಿಗೆ ಹೋಗೋ ಟೈಮಲ್ಲಿ ಆಪ್ರೇಷನ್, ಯಾವುದೇ ಆಪ್ರೇಷನ್ ಅಂತ ಆಗಿರಲಿ, ಟೆನ್ಷನ್ ಮಾತ್ರ ತೊಗೊಳೋದಕ್ಕೆ ಹೋಗ್ಬೇಡಿ. ಸೇಫಾಗಿ ಹೋಗಿ ಆರಾಮಾಗಿ ಬನ್ನಿ. ಟೆನ್ಷನ್ ತೊಗೊಂಡಷ್ಟು ನಮ್ಮ ಆರೋಗ್ಯಕ್ಕೆ ಅದು ಎಫೆಕ್ಟು, ನಮ್ಮ ಹೆಲ್ತಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಹಾಗೆಯೇ ಇದಿಷ್ಟ ಆಗಿತ್ತು ನನ್ನ ಒಂದು ಎಕ್ಸ್ಪೀರಿಯನ್ಸು. ನನ್ಗೆ ನನ್ನ ಎಕ್ಸ್ಪೀರಿಯನ್ಸ್ ನನಗೆ ಹೇಗಿತ್ತು ಅವತ್ತಿನ ದಿನ ಅನ್ನೋದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಅದಾದಮೇಲಿಂದ ಯಾವುದೇ ವೀಡಿಯೋಸು ಮಾಡೋಕ್ಕೆ ಹೋಗಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ನನ್ನ ಹಸ್ಬೆಂಡಿಗೆ ಹೇಳಿದ್ದೆ ಮುಂಚೆನೇ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳಿ ಅಂತ. ಅವರಿಗೂ ಮಗಳು ಬಂದಿರೋ ಖುಷಿಲಿ ಅವರು ಕೂಡ ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಇನ್ನು ನನಗೆ ಅಲ್ಲಿ ಮಾಡಿಸ್ಕೋಬೇಕು ಅನ್ನೋ ಮೈಂಡ್ಸೆಟ್ ಇರಲಿಲ್ಲ ನನಗೆ. ಆದರೆ ಅಲ್ಪ ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತಲ್ವ, ಆ ಇದರಲ್ಲಿ ನನಗೆ ಏನೋ ಒಂದು ಮಾ ವೀಡಿಯೋ ಮಾಡ್ಕೊಬೇಕು ಅಂತ ಅನ್ನಿಸ್ಲೂ ಇಲ್ಲ, ಯಾರಿಗೂ ಹೇಳೂ ಇಲ್ಲ ನಾನು. ಇನ್ನೇನು ಇಲ್ಲೇ ಇರೋದಲ್ವ ಹಾಸ್ಪಿಟ್ಲದ್ದು, ಇನ್ನೇನು ವೀಡಿಯೋ ಮಾಡೋಕ್ಕಾಗುತ್ತೆ, ಯಾರಾದರೂ ಬಂದಿರೋದು ಹೋಗಿರೋದನ್ನ ಅಷ್ಟೇ ಮಾಡ್ಕೋಬೇಕು, ಇನ್ನು ಅದನ್ನೇನು ಮಾಡ್ಕೊಳ್ಳೋದು ಅಂತ ಹೇಳಿ ನಾನೆಲ್ಲೂ ಮಾಡೋಕ್ಕೋಗಲಿಲ್ಲ. ಹಾಗೆಯೇ ಇದಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಹಾಗೆ ನಾನು ಈ ವ್ಲಾಗ್ ಕೂಡ ಏನು ಮಾಡ್ತಿದ್ದೀನಿ, ನನಗೆ ಹೇಗೆ ಗೊತ್ತಿದೆಯೋ, ನನ್ನ ನಾನು ಹೇಗೆ ಎಕ್ಸ್ಪೀರಿಯೆನ್ಸ್ ಆಯಿತು ಈ ಸತಿ ನನ್ನ ಸರ್ಜರಿ ಅಂದರೆ ಸಿಸರಿನು, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ತುಂಬ ದಿನ ಅಂದ್ಕೊಂಡಿದ್ದೆ. ಫೈನಲಿ ಇವತ್ತು ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾರು ಕೂಡ ನಾನು ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡೋದಂದರೆ, ದಯವಿಟ್ಟು ಯಾರು ಕೂಡ ಟೆನ್ಷನ್ ತೊಗೊಂಡು ಓ ಟಿ ಒಳಗಡೆ ಎಲ್ಲ ಹೋಗಬೇಡಿ. ಸೇಫ್ ಅಂದರೆ ನಾರ್ಮಲಾಗಿರಿ, ಏನೂ ಆಗೋದಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಆದರೆ ಭಯ ಮಾತ್ರ ಪಡೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, see in the next vlog.